ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ಯಾವ ವಿಚಾರದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಎಸ್, ಇದು ತುಂಬ ಜನಕ್ಕೆ ಗೊತ್ತಿರುತ್ತೆ ಮತ್ತು ಕೆಲವು ಜನಕ್ಕೆ ಗೊತ್ತಿರಲ್ಲ ಕೂಡ. ಸೊ ಇದ್ರ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೆ. ಬಿ.ಕಾಂ ಅವರಿಗೆ ಏನು G P S T R ಆಗಲಿ ಅಥವಾ H S T R ಆಗಲಿ ಬರೆಯೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ತುಂಬ ಜನ ವಾದ ಮಾಡ್ತಿದ್ರು. ಮತ್ತೆ ಯಾಕೆ TET ಬರೆಯೋದಕ್ಕೆ ಅವಕಾಶ ಕೊಟ್ಟರು, ಮತ್ತೆ ಯಾಕೆ ಬಿ ಎಡ್ ಮಾಡೋದಕ್ಕೆ ಅವಕಾಶ ಕೊಟ್ಟರು ಅಂತ. ಸೊ ಅದ್ರ ಬಗ್ಗೆನೇ ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, TET ಮಾಡಿದ್ರು ಕೂಡ ನೇಮಕಾತಿಗೆ ಪರಿಗಣಿಸದ ಸರ್ಕಾರ, ರಾಜ್ಯಾದ್ಯಂತ ಹತ್ತು ಸಾವಿರ ಮಂದಿ ಆಸೆಗೆ ತಣ್ಣೀರು ಅಂತಂದರೆ ಇಡೀ ರಾಜ್ಯಾದ್ಯಂತ ಶಿಕ್ಷಕರ ಬಿ ಬಿ.ಕಾಂ ಬಿ.ಎಡ್ ಮಾಡ್ಕೊಂಡಿರೋರ ಸಂಖ್ಯೆ ಹತ್ತು ಸಾವಿರ ಹತ್ತು ಸಾವಿರಕ್ಕಿಂತಲೂ ಜಾಸ್ತಿ ಇದೆ. ಆದರೆ ಸರ್ಕಾರ ಏನು ಮಾಡ್ತಾ ಇದೆ, ಬಿ.ಕಾಂ ಬಿ.ಎಡ್ ಮಾಡಿರೋರಿಗೆ ಯಾವುದೇ ರೀತಿಯಾದಂತಹ ಶಿಕ್ಷಕ ಹುದ್ದೆಗಳನ್ನು ಕೊಡೋದಕ್ಕೆ ಮುಂದೆ ಬರ್ತಿಲ್ಲ. ಸೊ ಬಿ.ಕಾಂ ಪದವೀಧರರಿಗೆ ಶಿಕ್ಷಕ ಕನಸು ಭಗ್ನ ಅನ್ನುವಂತಹ ಒಂದು ಶೀರ್ಷಿಕೆಯ ಅಡಿಯಲ್ಲಿ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲನ್ನು ಹಾಕಿದ್ದಾರೆ. ಸೊ ಈ ಒಂದು ಆರ್ಟಿಕಲಲ್ಲಿ ಏನಿದೆ ಅನ್ನೋದನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಇಲ್ಲಿ ಬಿ.ಕಾಂ ಎಂ ಕಾಮ್ ಪದವಿ ನಂತರ ಬಿ ಎಡ್ ಮಾಡಿ TET ಪಾಸ್ ಆದರೂ ಕೂಡ ಅವರಿಗೆ ಶಿಕ್ಷಕರಾಗುವ ಅವಕಾಶ ಸರ್ಕಾರ ನೀಡಿಲ್ಲ. ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಇದನ್ನು ಪರಿಗಣಿಸ್ ಪರಿಗಣಿಸದೇ ಇರೋ ಕಾರಣ ರಾಜ್ಯಾದ್ಯಂತ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಹತ್ತಾರು ವರ್ಷಗಳಿಂದ ತ್ರಿಶಂಕು ಸ್ಥಿತಿಯಲ್ಲಿ ನರಳ್ತಾ ಇದ್ದಾರೆ ಅಂತ. ಅಂದರೆ ಬಿ.ಕಾಂ ಮಾಡಿ ಅವರಿಗೆ ಬಿ ಎಡ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಮತ್ತು TET ಮಾಡೋದಕ್ಕೂ ಕೂಡ ಅವಕಾಶ ಕೊಟ್ಟಿದ್ದಾರೆ. So B Com, B Ed, T E T ಎಲ್ಲವನ್ನ ಮಾಡಿದ್ರು ಕೂಡ ಪ್ರಾಥಮಿಕ ಅಂದರೆ G P S T R ಮತ್ತು H S T R ಪರೀಕ್ಷೆಯನ್ನು ಬರೆಯೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಸೊ ಹಾಗಾಗಿ ಹತ್ತು ಸಾವಿರಕ್ಕೂ ಜಾಸ್ತಿ ಬಿ.ಕಾಂ ಪದವೀಧರರೇನಿದ್ದಾರೆ ತ್ರಿಶಂಕು ಸ್ಥಿತಿನಲ್ಲಿದ್ದಾರೆ ಅಂತ. ನೆಕ್ಸ್ಟು ಬಿ.ಕಾಂ ಎಂ ಕಾಮ್ ನಂತರ ಬಿ ಎಡ್ ಪೂರೈಸುವವರನ್ನು ಅತಿಥಿ ಶಿಕ್ಷಕರಾಗಿ ನೇಮಿಸ್ಕೊಳ್ತಾ ಇದ್ದಾರೆ. ಆದರೆ ಸರ್ಕಾರಿ ನೇಮಕಾತಿಗೆ ಮಾತ್ರ ಅವಕಾಶ ಇಲ್ಲ ಅಂತಕ್ಕಂಥದ್ದು. ಅಂದರೆ ಇವಾಗ ಯಾವುದೇ ರೀತಿಯಾದಂತಹ ಒಂದು ಸರ್ಕಾರಿ ಶಾಲೆಗಳಲ್ಲಾಗಲಿ ಸರ್ಕಾರಿ ಕಾಲೇಜ್ಗಳಲ್ಲಾಗಲಿ ಬಿ.ಕಾಂ ಬಿ.ಎಡ್ ಮಾಡಿರೋರಿಗೆ ಅವಕಾಶ ಕೊಟ್ಟಿಲ್ಲ. ಬಟ್ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಗೆಸ್ಟ್ ಟೀಚರ್ಸ್ ಆಗಿ ಬರೀ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿಗೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗ್ತದೆ ಅಂದರೆ, ಇನ್ನು ಸಿ ಆ್ಯಂಡ್ ಆರ್ ರೂಲ್ಸ್ ತಿದ್ದುಪಡಿ ಮಾಡಿ ನೇಮಕಾತಿಯಲ್ಲಿ ಅವಕಾಶ ನೀಡಬೇಕು ಅಂತ ಹೇಳಿ ಒತ್ತಾಯಿಸಿದ್ರು ಕೂಡ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಯಾವುದೇ ರೀತಿಯಾದಂತಹ ಒಂದು ಡಿಸಿಷನ್ನ ತಗೊಳ್ಳದೇ ಇರೋ ಕಾರಣ ಈ ಪದವೀಧರರು ನಿರುದ್ಯೋಗಿಗಳಾಗ್ತಾ ಇದ್ದಾರೆ ಅಂತ. ಸೊ ಇವಾಗ ಇವಾಗಿನ ಪರಿಸ್ಥಿತಿಯಲ್ಲಿ ಬರೀ ಬಿ.ಕಾಂ ಬಿ.ಎಡ್ ಮಾಡ್ಕೊಂಡಿರೋರು ಮಾತ್ರ ಅಲ್ಲ, ಬಿ ಎ ಮಾಡ್ಕೊಂಡಿರೋರು, ಬಿ ಎಸ್ ಸಿ ಮಾಡ್ಕೊಂಡಿರೋರು ಕೂಡ ಈಗ ನಿರುದ್ಯೋಗಿಗಳು. ಯಾರು ಶಿಕ್ಷಕರಾಗಬೇಕು ಅನ್ನೋ ಕನಸನ್ನು ಹೊತ್ತು ಕೂತ್ಕೊಂಡಿದ್ದೀರಲ್ಲ, ನಮ್ಮೆಲ್ರಿಗೂ ಕೂಡ ಅವರು ಏನು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆನೇ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನು ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ ನಡೀತಾ ಇದೆ ಅಂತ ಶಿಕ್ಷಣ ಸಚಿವರು ಹೇಳ್ತಾ ಇದ್ದಾರೆ. ಈ ಗಂಭೀರ ವಿಷಯದ ಬಗ್ಗೆ ಗಮನ ಹರಿಸಬೇಕು ಅಂತ ಸಂತ್ರಸ್ತರು ಒತ್ತಾಯಿಸ್ತಾ ಇದ್ದಾರೆ ಅಂತ. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಎಲ್ಲಿ ಸಿದ್ಧತೆ ನಡೀತಾ ಇದೆ ಅಂತ ಒಂದಿಷ್ಟು ಮಾಹಿತಿ ನಮಗೆ ಗೊತ್ತಿಲ್ಲ. ಒಂದೊಂದು ಸಭೆ ಸಮಾರಂಭಗಳಲ್ಲೂ ಕೂಡ ಹದಿನೈದು ಸಾವಿರ, ಹದಿನಾರು ಸಾವಿರ, ಹದಿನೆಂಟೂವರೆ ಸಾವಿರ, ಹನ್ನೆರಡು ಸಾವಿರ ಇವಾಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಬಿಟ್ಟಿದ್ರಿಂದ ಒಂದೊಂದು ಏನು ವಿಧ ವಿಧದ ಒಂದು ಹೇಳಿಕೆಗಳನ್ನು, ಸ್ಟೇಟ್ಮೆಂಟ್ಸ್ಗಳನ್ನು ಕೊಡ್ತಾ ಹೋಗ್ತಾರೆ. ಸೊ ನೋಡಿರ್ಬೋದು ಧಾರವಾಡದಲ್ಲಿ ಎಷ್ಟು ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ರು ಅಂತ. ಸೊ ಇವರು ಇನ್ನೂ ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಅಥವಾ ಒಂದು ತಿಂಗಳಲ್ಲಿ ಯಾವುದೇ ಒಂದು ನೋಟಿಫಿಕೇಷನ್ನ ಹೊರಡಿಸಿಲ್ಲ ಅಂತಂದರೆ ಕೇವಲ ಬಿ.ಕಾಂ ಪದವೀಧರರು ಮಾತ್ರ ಅಲ್ಲ, ಪದವೀಧರರು ಎಲ್ಲರೂ ಕೂಡ ಒಟ್ಟಾಗಿ ಉಗ್ರವಾದ ಹೋರಾಟ ನಡೆಯುತ್ತೆ. ಸೊ ಲಾಸ್ಟ್ ಟೈಮ್ ಏನು ಧಾರವಾಡದಲ್ಲಿ ನಡೀತು ಹೋರಾಟ, ಅದು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಆಗಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ ಬಿ ಎಡ್ಗೆ ಅವಕಾಶ ನೇಮಕಾತಿ ಇಲ್ಲ ಅಂತ ಏನು ಹೇಳಿದ್ದಾರೆ. ಟೂ ತೌಸಂಡ್ ಫಿಫ್ಟೀನಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಸರ್ಕಾರ ಏನು ಮಾಡಿತ್ತು, ಬಿ.ಕಾಂ ಪದವೀಧರರಿಗೆ ಮತ್ತು ಇಂಜಿನಿಯರಿಂಗ್ ಪದವೀಧರರಿಗೆ ಬಿ ಎಡ್ ಮಾಡೋದಕ್ಕೆ ಅವಕಾಶ ಕೊಟ್ಟಿತ್ತು. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಏನು ಮಾಡಿದ್ರು ಅಂತಂದರೆ TET ಪರೀಕ್ಷೆಯನ್ನು ಬರೆತು ಬರೆಯೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ರು. ಆದರೆ ಶಿಕ್ಷಕರ ನೇಮಕಾತಿಗೆ ಮಾತ್ರ ಅವರನ್ನು ಪರಿಗಣನೆ ಮಾಡಲಿಲ್ಲ. ಸೊ ಇಂಜಿನಿಯರ್ಸು ಕೂಡ ಬಿ ಇ ಮಾಡಿದವರು ಕೂಡ ಬಿ ಎಡ್ ಮಾಡೋದಕ್ಕೆ ಅವಕಾಶ ಇದೆ, ಬಿ ಎಡ್ ಆದಮೇಲೆ ಆಬ್ವಿಯಸ್ಲಿ TET ಬರೆಯೋದಕ್ಕೂ ಕೂಡ ಅವಕಾಶ ಇದೆ ಅಂತ ಹೇಳಿದರು. ಸೊ ಇಷ್ಟೆಲ್ಲ ಮಾಡೋ ಮಾಡೋದೇನಕ್ಕೆ ಟೀಚರ್ಸ್ ಆಗಬೇಕು, ನಾವು ಫ್ಯೂಚರಲ್ಲಿ ಶಿಕ್ಷಕರಾಗಬೇಕು ಅನ್ನೋ ಕನಸನ್ನು ಕಾಣ್ತಾರೆ. ಪ್ಲಸ್ ಅದಕ್ಕೋಸ್ಕರ ಬಿ ಎಡ್ ಮಾಡ್ತಾರೆ, ಪ್ಲಸ್ TET ಕೂಡ ಮಾಡ್ತಾರಲ್ವ. ಸುಮ್ಮ ಸುಮ್ಮನೆ ಯಾರು ಬಂದು ಬಿ ಎಡ್ ಮಾಡಿ TET ಮಾಡಿ ಅವ್ರ ಟೈಮ್ನ ಅವ್ರು ವೇಸ್ಟ್ ಮಾಡ್ಕೊತಾರೆ. ಇಷ್ಟೆಲ್ಲ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತಂದಮೇಲೆ ಶಿಕ್ಷಕರಾಗಿ ಯಾಕೆ ಅವರನ್ನು ಪರಿಗಣಿಸ್ತಾ ಇಲ್ಲ ಅನ್ನೋದು ಇಂಜಿನಿಯರಿಂಗ್ ಮಾಡಿ ಬಿ ಎಡ್ ಮಾಡಿ TET ಪಾಸ್ ಆಗಿರೋರು ಪ್ಲಸ್ ಬಿ.ಕಾಂ ಮಾಡಿ ಬಿ ಎಡ್ ಮಾಡಿ TET ಪಾಸ್ ಆಗಿರೋರ ಒಂದು ಅಳಲು. ಸೊ ಇವಾಗ ಅದನ್ನೇ ಹೇಳ್ತಾ ಇದ್ದಾರೆ. ಇನ್ನು ಬಿ ಎಡ್ನಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಇಂಗ್ಲೀಷ್ ಮತ್ತು ಸೋ social studies, ಬಿ.ಕಾಂ ಮಾಡಿರೋರು ಇಂಗ್ಲೀಷು ಮತ್ತು ಸೋಷಿಯಲ್ ಸ್ಟಡೀಸನ್ನು ಮೇನ್ ಸಬ್ಜೆಕ್ಟ್ ಆಗಿ ಸಬ್ಜೆಕ್ಟಾಗಿ ಅವರು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಸೊ ತರಬೇತಿ ಅವಧಿಯಲ್ಲೂ ಕೂಡ ಅವರು ಇಂಗ್ಲೀಷ್ ಮತ್ತು ಸಮಾಜ ವಿಜ್ಞಾನವನ್ನು ಬೋಧಿಸ್ತಾರೆ. ಸೊ ಅದಕ್ಕೆ ಅಂಕಗಳನ್ನು ಪಡಿತೀವಿ, ಅಂದರೆ ಟ್ರೈನಿಂಗ್ ಟೈಮಲ್ಲಿ ನಾವು ಅದಕ್ಕೆ ಮಾರ್ಕ್ಸ್ನ ತೊಗೊಳ್ತೀವಿ. ಸೊ ಮೂರು ವರ್ಷ ಪದವಿ ಮಾಡಬೇಕಾದ್ರೂ ಕೂಡ ಅವರಿಗೆ ಅರ್ಥಶಾಸ್ತ್ರ ಇರುತ್ತೆ, ವಾಣಿಜ್ಯಶಾಸ್ತ್ರ ಇರುತ್ತೆ. ಸೊ ಇದೆಲ್ಲವನ್ನು ಕೂಡ ಅಧ್ಯಯನ ಮಾಡಿರ್ತಾರೆ. ಆ ನಂತರ ಎರಡು ವರ್ಷ ಬಿ ಎಡ್ ಕೂಡ ಮಾಡಿರ್ತಾರೆ. ಆದರೂ ಕೂಡ ಶಿಕ್ಷಕರಾಗ್ತಕ್ಕಂತಹ ಒಂದು ಕನಸಿಗೆ ಈ ಓದು ಸಾರ್ಥಕತೆ ಇಲ್ಲದಂತಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಬಿ ಕಾಮಲ್ಲಿ ಅವರು ಎಕನಾಮಿಕ್ಸ್ನ ಓದಿರ್ತಾರೆ, ಬಿಸ್ನೆಸ್ ಸ್ಟಡೀಸ್ನ ಓದಿರ್ತಾರೆ. ಸೊ ಬಿಸ್ನೆಸ್ ಸ್ಟಡೀಸು ಮತ್ತು economics high school eighth ninth ಟೆಂತಲ್ಲಿ ಬರ್ತಕ್ಕಂತಹ ಒಂದು ಸಬ್ಜೆಕ್ಟು ಅದು. social science ಅಂತಂದಾಗ ಅದರಲ್ಲಿ history, economics, political science, geography, business studies, so ಎಲ್ಲವನ್ನೂ ಇದೆ. ಸೊ ನಾವು ಕೂಡ ಎಕನಾಮಿಕ್ಸ್ ಓದಿದ್ದೀವಿ, ಬಿಸ್ನೆಸ್ ಸ್ಟಡೀಸ್ ಓದಿದ್ದೀವಿ, ನಮಗೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ ಅನ್ನೋದು ಬಿ.ಕಾಂ ಪದವೀಧರರ ಒಂದು ಕ್ವೆಶನ್ ಸರ್ಕಾರಕ್ಕೆ. ಆ್ಯಂಡ್ ನೆಕ್ಸ್ಟ್ ನೋಡಿ, ಸಮಾಜ ವಿಜ್ಞಾನ ವಿಷಯದಲ್ಲೂ ಕೂಡ ವ್ಯವಹಾರ ಅಧ್ಯಯನ ಪಠ್ಯ ಇದೆ. ಅಂದರೆ ಆಗಲೇ ಹೇಳ್ದಂಗೆ ಸೋಷಿಯಲ್ ಸ್ಟಡೀಸಲ್ಲಿ ಸಮಾಜ ವಿಜ್ಞಾನದಲ್ಲೂ ಕೂಡ ಏನು ಲಾಸ್ಟಲ್ಲಿ ವ್ಯವಹಾರ ಅಧ್ಯಯನ ಅಂತ ಹೇಳಿ ಬಿಸ್ನೆಸ್ ಸ್ಟಡೀಸ್ ಅಂತ ಹೇಳಿ ಒಂದು ಎರಡು ಚಾಪ್ಟರ್ ಬರುತ್ತೆ ಪ್ರತಿ ಇನ್ನು ಸೆಮಿಸ್ಟರಲ್ಲೂ ಕೂಡ. ಅಂದರೆ ನೈನ್ತಲ್ಲಿ ನಾಲ್ಕು ಲೆಸನ್ಸ್ ಬರುತ್ತೆ, ಫಸ್ಟ್ ಸೆಮಿಸ್ಟರ್ ಮತ್ತು ಸೆಕೆಂಡ್ ಸೆಮಿಸ್ಟರ್ ಎಲ್ಲ ಸೇರಿಸಿ. ಸೊ ಹಾಗಿರುವಾಗ ಇದರ ಒಂದು ಬೋಧನೆಗಾದರೂ ನಮ್ಮನ್ನು ನೇಮಕ ಮಾಡ್ಕೊಳ್ಬೇಕು ಅನ್ನೋದು ಇವ್ರ ವಾದ. ಸೊ ಆ ಸಬ್ಜೆಕ್ಟ್ನ ನಾವು ಟೀಚ್ ಮಾಡೋದಕ್ಕಾದರೂ ಕೂಡ ನಮ್ಮನ್ನು ಏನು ಮಾಡಬೇಕು, ರಿಕ್ರೂಟ್ಮೆಂಟ್ ಮಾಡ್ಕೊಳ್ಬೇಕು ಅನ್ನೋದು ಬಿ.ಕಾಂ ಮತ್ತು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳ ಒಂದು ವಾದ ಆಗಿರುತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಮುಂಚೆ ಪಿ ಯು ಕಾಲೇಜ್ ಲೆಕ್ಚರರ್ ಆಗಬೇಕು ಅಂತ ಹೇಳಿದ್ರೆ ಬಿ ಎಡ್ ಕಡ್ಡಾಯ ಮಾಡಿದರು. ಸೊ ಆವಾಗೆಲ್ಲರೂ ಎಮ್ ಕಾಮು ಆಮೇಲೆ ಎಮ್ ಎ ಜೊತೆಗೆ ಎಮ್ ಎಸ್ ಸಿ ಇಷ್ಟೇ ಇತ್ತು. ಸೊ ಬಿ ಲೆಕ್ಚರರ್ ಆಗಬೇಕು ಅಂತ ಹೇಳಿದ್ರೆ ಬಿ ಎಡ್ ಕಡ್ಡಾಯ ಅಂತ ಹೇಳಿದರು. ಸೊ ಆವಾಗ ಏನು ಬಿ ಎಡ್ ಕಡ್ಡಾಯ ಅಂತ ಹೇಳಿದರು ಅಷ್ಟೇ ಹೊರತು ಇವಾಗ ಅದು ಇಲ್ಲ ಅಂತ ಕೆಲವೊಬ್ಬರು ವಾದ ಮಾಡ್ತಾರೆ, ಆಯಿತಾ. ಸೊ ಅದನ್ನೇ ಇಲ್ಲಿ ಹೇಳಿದ್ದಾರೆ ನೋಡಿ. ಆವಾಗ ಬಿ.ಕಾಂ ಮಾಡಿದವ್ರಿಗೆ ಬಿ ಎಡ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ರು ಅಷ್ಟೇ, ಬಿ ಎಡ್ ಕಾಲೇಜು ಉಪನ್ಯಾಸಕರೊಬ್ಬರು ಹೇಳ್ತಾರೆ. ಸೊ ಈ ರೀತಿ ಇವಾಗ ಆ ಒಂದು ರೂಲ್ಸ್ ಇಲ್ಲ ಅನ್ನೋದು ಕೆಲವ್ರ ವಾದ. ಆದರೆ ಬಿ.ಕಾಂ ಮೇಲೆ ಬಿ ಎಡ್ ಮಾಡಿದವರ ಒಂದು ನೇಮಕಾತಿಗೆ ಇರ್ತಕ್ಕಂತಹ ಕೆಲವೊಂದು ಅಡೆತಡೆಗಳನ್ನು ಸರ್ಕಾರ ಏನು ಮಾಡಬೇಕು, ನಿವಾರಣೆ ಮಾಡಬೇಕು, ನಿವಾರಿಸಬೇಕು. ಜೊತೆಗೆ ಶಿಕ್ಷಕರಾಗ್ತಕ್ಕಂತಹ ಎಲ್ಲ ಶಿಕ್ಷಣ ಅರ್ಹತೆ ಪಡ್ಕೊಂಡಿರ್ತಕ್ಕಂತಹ ಪದವೀಧರರ ಶಿಕ್ಷಕರಾಗುವಂತಹ ಒಂದು ಕನಸನ್ನು ಈಡೇರಿಸಬೇಕು ಅಂತ ಹೇಳಿ ಇವಾಗ ಬಿ.ಕಾಂ ಮಾಡ್ಕೊಂಡಿರುವಂತಹ B Com plus B Ed plus T E T pass ಮಾಡ್ಕೊಂಡಿರುವಂತಹ ಒಂದು ಅಭ್ಯರ್ಥಿಗಳ ಅಳಲು ಹಾಗೆಯೇ ಸರ್ಕಾರಕ್ಕೆ ಬೇಡಿಕೆ. ಸೊ ಇವಾಗ ಎಲ್ರಿಗೂ ಇರ್ತಕ್ಕಂತಹ ಒಂದು ಕ್ವೆಶನ್ ಏನಪ್ಪ ಅಂತ ಹೇಳಿದರೆ, ಸೊ ಬಿ.ಕಾಂ ಮಾಡಿದವ್ರಿಗೆ ಟೀಚರ್ಸ್ ಆಗೋದಕ್ಕೆ ಅವಕಾಶ ಕೊಡಲ್ಲ ಅಂತ ಅಂದಮೇಲೆ ಯಾಕೆ ಏನು ಬಿ ಎಡ್ ಮಾಡೋದಕ್ಕೆ ಅವಕಾಶ ಕೊಟ್ಟರು, ಪ್ಲಸ್ ಇಂಜಿನಿಯರಿಂಗ್ ಮಾಡಿದವ್ರಿಗೆ ಯಾಕೆ ಟಿ ಇ ಟಿ ಮತ್ತು ಬಿ ಎಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟರು ಅನ್ನೋದು. ಸೊ ಇಷ್ಟೆಲ್ಲ ಓದ್ಕೊಂಡ್ಮೇಲೆ ನಾವು ಯಾವ ಆ್ಯಂಗಲಿಂದ ಅರ್ಹತೆಯನ್ನು ಪಡ್ಕೊಂಡಿಲ್ಲ, ಅವರು ಅರ್ಹರಲ್ಲ ಅಂತ ಹೇಳ್ತಾರೆ ಅನ್ನೋದು ಅವರ ಒಂದು ಕ್ವೆಶನ್ ಆಗಿರುತ್ತೆ. ಸೊ ಹಾಗಾಗಿ ಸೊ ಇದರ ಮೇಲೆ ಸರ್ಕಾರ ನೆಕ್ಸ್ಟು ಏನು ನಡೆಯನ್ನು ತಗೊಳ್ಳುತ್ತೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.